ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಯಶಸ್ವಿ. ನಿಪ್ಪಾಣಿ ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಬೀಮ್ಸ್ ಬ್ಲಡ್ ಭಂಡಾರ್ ಬೆಳಗಾವಿ, ಸಮುದಾಯ ಆರೋಗ್ಯ ಕೇಂದ್ರ ನಿಪ್ಪಾಣಿ ಇವರ ಸಂಯುಕ್ತಾಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ರಕ್ತದಾನ ಶಿಬಿರದಲ್ಲಿ ಆಶಾ ಕಾರ್ಯಕರ್ತೆಯರು, ಮರಾಠ ಮಂಡಳಿಯ ಫಾರ್ಮಸಿ ವಿದ್ಯಾರ್ಥಿಗಳು, ವಿಎಸ್ಎಂ ಪದವಿ ಕಾಲೇಜಿನ ವಿದ್ಯಾರ್ಥಿಗಳು, ಅಗ್ನಿಶಾಮಕ ದಳದ ಸಿಬ್ಬಂದಿಗಳು, ಪೊಲೀಸ್ ಸಿಬ್ಬಂದಿಗಳು, ಪುರಸಭೆಯ ನೌಕರರು ಮತ್ತು ಲೈಟ್ ಹೌಸ್ ಫೌಂಡೇಶನ್ನ ಪದಾಧಿಕಾರಿಗಳು ಭಾಗವಹಿಸಿದ್ರು. ಶಿಬಿರದಲ್ಲಿ ನೂರ ಮೂವತ್ತ ಒಂಬತ್ತು ರಕ್ತದಾನಿಗಳು ರಕ್ತದಾನವನ್ನು ಮಾಡಿದ್ರು. ಪುರಸಭೆಯ ಅಧ್ಯಕ್ಷೆ ಸೋನಲ್ ಕೊಟಡಿಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಗಣ್ಯರಿಂದ ರಕ್ತದಾನಿಗಳಿಗೆ ಪ್ರಮಾಣ ಪತ್ರವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಸೀಮಾ ಗುಂಜಾಲ್ ರಕ್ತದಾನದ ಮಹತ್ವವನ್ನು ತಿಳಿಸಿದರು. ರಕ್ತದಾನವೆಂದರೆ ಜೀವದಾನ. ಅನೇಕ ನಿರ್ಗತಿಕರು ರಕ್ತವನ್ನು ಪಡೆಯುತ್ತಾರೆ. ರಕ್ತದಾನವು ಅನೇಕ ಕುಟುಂಬಗಳನ್ನು ಬೆಂಬಲಿಸುತ್ತದೆ ಎಂದರು. ಈ ಕಾರ್ಯಕ್ರಮಕ್ಕೆ ಟಿಎಚ್ಒ ಸುಕುಮಾರ್ ಬಾಗಾಯ್, ಕಾರ್ಪೊರೇಟರ್ ಸಂಜಯ್ ಪಾವ್ಲೆ, ಡಾಕ್ಟರ್ ಗಣೇಶ್ ಚೌಗಲೆ, ಡಾಕ್ಟರ್ ಸಂತೋಷ್ ಗಾಣಿಗೇರ, ಡಾಕ್ಟರ್ ಈಶ್ವರ್ ಪತ್ತಾರ, ಡಾಕ್ಟರ್ ಪ್ರಣವ್ ದೇಶಪಾಂಡೆ, ಡಾಕ್ಟರ್ ರೋಷನ್ ಖಲಾರಿ ಇವರೊಂದಿಗೆ ಮಹಾತ್ಮ ಗಾಂಧಿ ಆಸ್ಪತ್ರೆಯ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.